ನಾವೆಲ್ಲರೂ ಬೇಡ್ಕೊಂಡಂತದನ್ನು ಕೂಡ ನಾವು ಮಾಡ್ತೇವೆ. ಯಾಕಂದ್ರೆ ಕಾರ್ಯಕರ್ತರವರು ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, ಇನ್ ಯಾರೇ ಇರ್ಲಿ, ಕಾರ್ಯಕರ್ತರ ಕಾರ್ಯಕರ್ತರೆ. ಆದ್ರೆ ಅವ್ರದ್ದು ಯಾವ್ದು ತಪ್ಪಿಲ್ಲ ಅಂದ್ರೆ ಸದ್ಯಕ್ಕಿಂತ ಅವಘಡಗಳು ಸಂಭವಿಸಿದಾಗ ಸಮಸ್ಯೆಗಳಾಕವ. ಆದ್ರೆ ಅವ್ರಿಗೆ ಯಾರಿಗೂ ಏನೂ ಆಗ್ಬಾರ್ದು ಅನ್ನೋಂಥದನ್ನ ತಕ್ಷಣ ಅವರೆಲ್ಲ ಗುಣಮುಖರು ಹೊಂದಿ ಆಗಿ ಹೊಂದಿ ಹೊರಗೆ ಬರ್ಲಿ ಅನ್ನೋಂಥ ವಿನಂತಿಯನ್ನು ಕೂಡ ನಾನು ಮಾಡ್ತಾ ಇದ್ದೇನೆ. ಇವತ್ತು ನಲವತ್ತೆರಡು ಸಾವಿರ ಮನೆಗಳ ಹಸ್ತಾಂತರ ಮಾಡುವಂತದನ್ನ ರಾಜ್ಯ ಸರ್ಕಾರ ಒಂದ್ ಕಡೆ ಮಾಡ್ತಾ ಇದ್ರೆ, ಅದನ್ನೇ ಇವತ್ತು ಕಾಂಗ್ರೆಸ್ ಪಾರ್ಟಿ ವೇದಿಕೆಯನ್ನಾಗಿ ಮಾರ್ಪಾಡು ಮಾಡ್ಕೊಳ್ಳುವಂತ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಅದು ಮನೆಗಳ ಹಸ್ತಾಂತರ ಕಾರ್ಯಕ್ರಮ ಆಗ್ತಾ ಇಲ್ಲ, ಕಾಂಗ್ರೆಸ್ ಪಾರ್ಟಿ ಸಮಾವೇಶ ಮಾಡುವಂತ ಪ್ರಯತ್ನವನ್ನು ಕೂಡ ಇವತ್ತು ಜಮೀರ್ ಅಹಮದ್ ಅವರು ಒಂದ್ ವಾರ ಇಲ್ಲೇ ಇದ್ದು ಮಾಡುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಇವತ್ತು ಎರಡ್ ಸಾವಿರದ ಹದಿನೇಳರೊಳಗೆ ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಜಮೀನದು, ಹುಬ್ಳಿ ಧಾರವಾಡ ಮಾಲಕ ಮಹಾನಗರ ಪಾಲಿಕೆ ಅಸ್ತಿತ್ವದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಜಮೀನ್ ನಮ್ದಿತ್ತು. ಅವಾಗ ಮೇಯರು, ಡೆಪ್ಯೂಟಿ ಮೇಯರ್ ಅಂದಲಿಂದ ಹಿಡಿದು ಇದ್ದ ಮಟ್ಟ ನಮ್ಮವರೇ ಇದ್ದಾರ. ನಮ್ಮ ಮೇಯರು, ಉಪಮೇಯರ್ ಕೂಡಿ ಅವತ್ತು ಒಳಗೇರಿ ಸ್ಲಮ್ಮಿಗೆ ಸುಮಾರು ಹದಿನೇಳು ಎಕರೆ ಜಮೀನನ್ನು ಕೊಡುವಂತದನ್ನು ಮಾಡಿದ್ರು. ಅದ್ರ ಜೊತೆಗೆ ಕೇಂದ್ರ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಇವತ್ತು ಎಲ್ಲ ಮನೆಗಳಿಗೂ ಕೂಡ ಪ್ರತಿಯೊಬ್ಬ ಫಲಾನುಭವಿಗೆ ಒಂದೂವರೆ ಲಕ್ಷ ರೂಪಾಯಿ ಹಣವನ್ನು ಕೊಡೋದು ಯಾರು ಇದ್ರೆ ಅದು ನರೇಂದ್ರ ಮೋದಿ ಅನ್ನುವಂಥದ್ದನ್ನು ಕೂಡ ನಾನು ಹೇಳಕ್ ಇಷ್ಟಪಡ್ತೇನೆ. ಇನ್ನು ಉಳಿದಂತೆ ಫಲಾನುಭವಿಗಳ ಕಡೆ ಕೆಲವೊಂದ್ ಕಡೆ ಐವತ್ತು ಸಾವಿರ ಇಸ್ಕೊಂಡಾರ, ಕೆಲವೊಂದ್ ಕಡೆ ಒಂದ್ ಲಕ್ಷ ತಗೊಳುವಂಥದ್ದು ಆಗತ್ತ. ಅಂದ್ರೆ ಸುಮಾರು ಎರಡರಿಂದ ಎರಡೂವರೆ ಲಕ್ಷ ರೂಪಾಯಿ ಇಲ್ಲಿದೆ ಆಗುತ್ತ. ಇನ್ನು ಉಳಿದಂತದನ್ನ ರಾಜ್ಯ ಸರ್ಕಾರ ಆಗ್ತೈತಿ, ಇಲ್ಲ ಅದನ್ನ ಬ್ಯಾಂಕ್ನಲ್ಲಿ ಲೋನ್ ಮಾಡಿಕೊಡುವಂತ ಪ್ರಯತ್ನವನ್ನು ಕೂಡ ಮಾಡುವಂಥದ್ದು ಆಕೈತಿ. ಆದ್ರೆ ಇವತ್ತು ಇವತ್ತೇನು ಮನೆಗಳ ನಿರ್ಮಾಣ ಆಗಿದ್ದಾವ, ಬರೀ ಹುಬ್ಬಳ್ಳಿಯಲ್ಲ, ಇಡೀ ರಾಜ್ಯದಲ್ಲಿ ನಿರ್ಮಾಣ ಏನು ನಲವತ್ತೆರಡು ಸಾವಿರ ಮನೆ ಹೇಳಕತ್ತಾರಲ್ಲ ಇವರು, ಅವು ಎಲ್ಲಾ ಮನೆಗಳು ಯಾವಾಗ ನಿರ್ಮಾಣ ಆಗ್ಯಾರ? ಇಲ್ಲಿ ಅಕ್ಕನ ಫೋಟೋ ಐತ್ ನೋಡ್ರಿ, ಇಲ್ಲಿ ಯಡಿಯೂರಪ್ಪ ಅದಾರ, ಬಸವರಾಜ ಬೊಮ್ಮಾಯಿ ಅದಾರ, ಪ್ರಹ್ಲಾದ್ ಜೋಶಿ ಅದಾರ, ವಿ ಸೋಮಣ್ಣ ಅವರು ವಸತಿ ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷವಾದಂತ ಒಂದು ಮುತುವರ್ಜಿಯನ್ನು ವಹಿಸಿ ಇಡೀ ರಾಜ್ಯದಲ್ಲಿ ಮನೆ ಕಟ್ಟೋರು ಯಾರಂದ್ರೆ ವಿ ಸೋಮಣ್ಣ ಅವರು ಅನ್ನುವಂಥದ್ದನ್ನು ಕೂಡ ಸಂದರ್ಭದಲ್ಲಿ ನಾನು ಹೇಳಕ್ ಇಚ್ಛೆ ಪಡ್ತೇನೆ. ಏನೇನೋ ಕಾರಣಕ್ಕೆ ಮನೆಗಳ ಸಂಪೂರ್ಣ ಆಗ್ಲಿಲ್ಲ, ಒಂದಿಷ್ಟು ಉಳ್ಕೊಳ್ಳುವಂಥದ್ದಾಗಿತ್ತು. ಆದ್ರೆ ಇವತ್ತು ಅವನ್ನ ಪರಿಪೂರ್ಣ ಮಾಡೋ ಮುಖಾಂತರ ಉದ್ಘಾಟನೆಯನ್ನು ಮಾಡಕತ್ತಾರ, ಅದಕ್ಕೂ ನಮ್ದೇನು ಅಭ್ಯಂತರ ಇದ್ದಿದ್ದಿಲ್ಲ. ಆದ್ರೆ ಈ ಉದ್ಘಾಟನೆ ಸಮಾರಂಭವನ್ನ ಸುಮಾರು ನಾಲ್ಕರಿಂದ ಐದು ಬಾರಿ ಮುಂದೂಡ್ಯಾರ ಇದನ್ನ. ಯಾಕಂತಂದ್ರೆ ರಾಹುಲ್ ಗಾಂಧಿ ಡೇಟ್ ಕೊಡ್ಲಿಲ್ಲ ಅಂತಂದೇಳಿ, ಇನ್ನೊಮ್ಮೆ ಮುಂದೂಡಿದ್ರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಡೇಟ್ ಕೊಡ್ಲಿಲ್ಲ ಅಂತೇಳಿ, ಇನ್ನೊಮ್ಮೆ ಮುಂದೂಡಿದ್ರು ಮುಖ್ಯಮಂತ್ರಿಗಳು ಡೇಟ್ ಕೊಡ್ಲಿಲ್ಲ ಅಂತಂದೇಳಿ. ಅಂದ್ರೆ ಅಲ್ಲಿ ಪೆಂಡಾಲ್ ಐತಲ್ಲ, ಆ ಪೆಂಡಾಲ್ ಬಿಲ್ಲ ಸುಮಾರು ಏಳು ಕೋಟಿ ರೂಪಾಯಿ ಆಗೈತೆ ಅಂದ್ರು ತಪ್ಪಾಗ್ಲಿಕ್ಕಿಲ್ಲ, ಬಹುಶಃ ಆರು ಏಳು ಕೋಟಿ ರೂಪಾಯಿ ಪೆಂಡಾಲ್ ಬಿಲ್ ಆಗೈತಿ ಇವತ್ತು ಒಳ್ಳೆ ವಾಪಸ್. ಇವತ್ತು ನಮ್ಮ ಒಂಥರ ಮನೆ ಹಂಚಿಕೆ ಅಂತ ಹೇಳ್ತಾರೆ, ಏನೇನೋ ಕೊಡ್ತಾರಲ್ಲಿ. ಆದ್ರೆ ನಿನ್ನೆ ರಾತ್ರಿ ನಾವು ಸನ್ಮಾನ್ಯ ಉಪನಾಯಕರಾಗಿರ್ತಕ್ಕಂಥ ಅರವಿಂದ್ ಬೆಲ್ಲದವರು, ನಮ್ಮ ಆರ್ ಅಶೋಕ್ ಅವರು, ಅಧ್ಯಕ್ಷರು ಎಲ್ಲರೂ ಸೇರಿಸಿ ವಿಧಾನಸಭೆಯಲ್ಲಿ ಭ್ರಷ್ಟಾಚಾರದ ಬಗ್ಗೆ ಮಾತಾಡಕತ್ತಿದ್ವಿ. ಯಾರ್ದು? ಅಬಕಾರಿ ಸಚಿವರು ಭ್ರಷ್ಟಾಚಾರದ ಬಗ್ಗೆ ನಾವು ನಿನ್ನೆ ಗಂಟೆಗಟ್ಟಲೆ ಹೊಡ್ಕೊಳಕತ್ತಿದ್ವಿ.
ಹಿಂಗಿಂಗ್ ಮಾಡ್ಯಾನ, ಹಿಂಗಿಂಗ್ ಮಾಡ್ಯಾನ, ಇವಂದು ಇದೈತಿ ಇದೈತಿ ಅಂತೆಲ್ಲ ಹೇಳಕತ್ರ ನೀವೇನ್ ಮಾಡ್ತೀರಿ ಮಾಡ್ರಿ ಅನ್ನೋ ಮೂಡ್ನ್ಯಾಗ ಅಬಕಾರಿ ಸಚಿವರಿದ್ರು. ಆದ್ರ ಭಾರತೀಯ ಜನತಾ ಪಾರ್ಟಿ ಒಂದು ವಿರೋಧ ಪಕ್ಷನಾಗಿ ನಾಯಕ ಆಗಿ ರಚನಾತ್ಮಕ ಹೋರಾಟ ಮಾಡುವ ಮುಖಾಂತರ ಆ ಎಲ್ಲ ಸಮಸ್ಯೆಗಳನ್ನ ಎಳೆ ಎಳೆಯಾಗಿ ನಾವು ಬಿಚ್ಚಿಡುವಂತ ಪ್ರಯತ್ನ ಮಾಡ್ತಾ ಇದ್ವಿ. ಕೊನೆಗೆ ಮುಗಿಸ್ಕೊಂಡು ಬರ್ತಕ್ಕಂಥ ಸಂದರ್ಭದಲ್ಲಿ ಅಬಕಾರಿ ಸಚಿವರ ಒಂದು ಇನ್ನೊಂದು ಅವಘಡವನ್ನು ಹುಬ್ಳಿ ಒಳಗೆ ಮಾಡಿದ್ರು. ಏನಂತ ಹೇಳಿದ್ರು ಅವ್ರು, ಬಹುಶಃ ಹಕ್ಕುಪತ್ರ ಹಂಗ ಕೊಡಕ್ ಹೋಗ್ಬೇಡ್ರಿ, ಹಕ್ಕುಪತ್ರ ಜೊತೆಗೆ ಒಂದು ಕ್ವಾರ್ಟರ್ ಬಾಟ್ಲಿನೂ ಕೊಟ್ಟು ಕಳ್ಸ್ರಿ, ಅವ್ರನ್ನ ಹಂಗ ಬಿಡ್ಬೇಡ್ರಿ ಅಂತಂದ ಅನ್ನುವಂಥದ್ದನ್ನ ಮಾಡಿದ. ಏನ್ ಮಾಡ್ಯಾರ ಹಂಗಂದ್ರ, ನಿನ್ನೆ ಅಬಕಾರಿ ಇಲಾಖೆಯಲ್ಲಿ ಇರ್ತಕ್ಕಂಥ ಒಬ್ಬ ಅಧಿಕಾರಿ, ಅದು ಆಫೀಷಿಯಲ್ ಗ್ರೂಪ್, ಅದು ವಾಟ್ಸಪ್ ಗ್ರೂಪ್, ಆಫೀಷಿಯಲ್ ಗ್ರೂಪ್ ಅದು, ಅದ್ರೊಳಗೆ ಹಾಕ್ಯಾರ ಏನಂತೇಳಿ, ನಾಳೆ ಹುಬ್ಬಳ್ಳಿಯಲ್ಲಿ ದೊಡ್ಡ ಕಾರ್ಯಕ್ರಮ ಆಗತ್ತದಿ, ಅದಕ್ಕೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಸಂಪುಟ ದರ್ಜೆ ಸಚಿವರು, ಶಾಸಕರು ಎಲ್ಲರೂ ಬರಾಕತ್ತಾರ. ಆ ಕಾರ್ಯಕ್ರಮಕ್ಕೆ ಸುಮಾರು ಒಂದ್ರ ಒಂದೂವರೆಯಿಂದ ಎರಡು ಲಕ್ಷ ಜನ ಸೇರ್ತಾರ. ಹೀಗಾಗಿ ನಿಮ್ಮ ಅಂಗಡಿ ಒಳಗೆ ಎಂ ಆರ್ ಪಿ ಅಂಗಡಿಯಿಂದ ಹಿಡ್ಕೊಂಡು ಏನೇನ್ ಅಂಗಡಿ ಅದಾವ ನಿಮ್ಮ ಆ ಎಲ್ಲಾ ಅಂಗಡಿ ಒಳಗ ಮ್ಯಾಕ್ಸಿಮಮ್ ಮಾಲ್ ಹಾಕೋರಿ, ನಾಳೆ ಮುಂಜಾನೆ ಭಾರಿ ವ್ಯಾಪಾರ ಆಕೈತಿ ನಿಮ್ಗೆ ಅಂತಂದ ಹೇಳ ಪುಣ್ಯಾತ್ಮ. ಅಂದ್ರೆ ಏನ್ ಮಾಡಕತ್ತಾರ ಅಂದ್ರೆ ಈಗ ಹೆಂಗ್ ಕೊರ್ಕೊಂಡ್ ಬಂದಾರ ನಿಮ್ಗೆ ಗೊತ್ತೈತಿ, ಹೆಂಗ್ ಕೊರ್ಕೊಂಡ್ ಬಂದಾರ ಅಂತೇಳಿ. ಕೆರೆಯ ನೀರನ್ನು ಕೆರೆಗೆ ಚೆಲ್ರಿ ಅಂತೇಳಿ ಅಲ್ಲಿ ಏನ್ ಕೊಟ್ಟು ಕೊರ್ಕೊಂಡ್ ಬಂದಾರಲ್ಲ, ಆ ನೀರಿಗೆ ಕೊಟ್ಟು ಮತ್ತೆ ಹೋಗ್ಬಿಡ್ದವ್ರು ಒಳ್ಳೆ ವಾಪಸ್ ಅದನ್ನ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.